ನಮಸ್ಕಾರ ವೀಕ್ಷಕರೇ, ನಾನು ಡಾಕ್ಟರ್ ಪತಂಜಲಿ ಶರ್ಮಾ.
ನಮಸ್ತೆ, ನಾನು ಡಾಕ್ಟರ್ ಸೌಮ್ಯಶ್ರೀ ಶರ್ಮಾ, Sasya Sanjeevini Panchakarma ಆಸ್ಪತ್ರೆ, ಅಶೋಕವನ, ಗೋಕರ್ಣ. ಬ್ರಹ್ಮರ್ಷಿ ದೈವರಾತ ಕಥಾ ಮಾಲಿಕೆಯ ಮೂವತ್ಮೂರನೇ ಅಧ್ಯಾಯಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ.
ನಾವು ನಿಮಗೆ ಕಳೆದ ಸಂಚಿಕೆಯಲ್ಲಿ ಬ್ರಹ್ಮರ್ಷಿ ದೈವರಾತ್ರ ವಿವಾಹದ ಬಗ್ಗೆ ಹೇಳಿದ್ವಿ. ಅವರ ಧರ್ಮಪತ್ನಿಯಾಗಿರುವಂಥ ಶ್ರದ್ಧಾದೇವಿಯವರು ಹೇಗೆ ಜವಾಬ್ದಾರಿಯನ್ನು ತಗೋ ತೆಗೆದುಕೊಂಡು ಆಶ್ರಮವನ್ನು ನಿರ್ವಹಣೆ ಮಾಡ್ತಿದ್ರು, ಇವುಗಳ ಬಗ್ಗೆ ನಾವಿಲ್ಲಿ ಕೇಳ್ತಾ ಇದ್ವಿ. ಹಾಗಿದ್ದರೆ ಮುಂದೆ ಏನೇನಾಯಿತು, ಅವರು ಯಾವ ರೀತಿ ಜೀವನನ ಮುಂದುವರ್ಸ್ಕೊಂಡು ಹೋದ್ರು, ಅವರು ಯಾವ ರೀತಿ ತಪಸ್ಸನ್ನು ಆಚರಿಸ್ತಿದ್ರು, ಯಾವ ರೀತಿ ಅಗ್ನಿಯ ಒಂದು ಉಪಾಸನೆಯನ್ನ ಮಾಡ್ತಿದ್ರು, ಇವುಗಳ ಬಗ್ಗೆ ನಾವಿವತ್ತು ವಿವರವಾಗಿ ತಿಳ್ಕೊಳ್ಳುವ.
ಖಂಡಿತ. ಇವತ್ತು ಹೇಗನ್ನಿಸ್ತಾ ಇದೆ ಅಂತಂದ್ರೆ, ಮೊದಲಿನ ಒಂದು ಪೂರ್ವ ಎಲ್ಲ ಸಂಚಿಕೆಗಳಲ್ಲಿ ನಾವು ಬ್ರಹ್ಮರ್ಷಿ ದೈವರಾತರು ಯಾವ ರೀತಿ ಗುರು ಸೇವೆಯನ್ನ ಮಾಡ್ತಾ ಇದ್ರು ಅಂತ ಕಲ್ತ್ವಿ. ಅದರ ನಂತರ ತವಕದಿಂದ ನಾವೆಲ್ಲ ಆತ್ಮ ಸಾಕ್ಷಾತ್ಕಾರಕ್ಕಾಗಿ ಕಾಯ್ತಾ ಇದ್ವಿ. ಆ ಸಂಚಿಕೆ ಮುಗೀತಾ ಇದ್ದಂತೆ ದೈವರಾತರು ಪುನಃ ತಾಯ್ನಾಡಿಗೆ ಮರಳುವಂತಹ ಒಂದು ರೋಚಕ ಕ್ಷಣಗಳನ್ನ ನಾವು ನೋಡಿದ್ವಿ. ಅದಾಗ್ತಾ ಇದ್ದಂತೆ ಅವರ ಒಂದು ಆಶ್ರಮ ಸ್ಥಾಪನೆ ಅನ್ನುವಂತಹ ಒಂದು ಅದ್ಭುತವಾದಂತಹ ಆ ಘಟನೆಗಳನ್ನ ನಾವು ಓದಿದ್ವಿ. ಅದರ ನಂತರ ಈಗ ವಿವಾಹ ಮಹೋ ಮಹೋತ್ಸವ ಕೂಡ ಆಯ್ತು. ಎಂತಹ ಅದ್ಭುತವಾದಂತಹ ರೋಚಕತೆಗಳಿಂದ ಕೂಡಿದಂತಹ ಬ್ರಹ್ಮರ್ಷಿ ದೈವರಾತರ
ಮತ್ತೊಂದು ವಿಶೇಷತೆ ಏನು ಅಂತಂದ್ರೆ ಇಲ್ಲಿ ನೋಡಿ, ದೈವರಾತ್ರನ ಮದುವೆ ಆಗ್ಲಿಕ್ಕೆ ಒಂದು ಕುಟುಂಬದಿಂದ ಅವರು ತಮ್ಮ ಹೆಣ್ಣು ಮಗಳನ್ನ ಕೊಡ್ತಾರೆ ಹೇಳಾದ್ರೆ ಇವೆಲ್ಲ ಒಂದು ಆ ಭಗವಂತನ ಆಶೀರ್ವಾದನೆ ಖಂಡಿತವಾಗ್ಲೂ ಕೂಡ. ಅವರು ಒಂದು ಜಂಬೆ ಮನೆಯಿಂದ ಕೊಟ್ಟಿರುವಂತಹದ್ದು. ನೋಡಿ, ಒಂದು ಮಗಳನ್ನು ಕೊಡ್ಬೇಕು ಹೇಳಾದ್ರೆ ಎಷ್ಟು ಯೋಚನೆ ಮಾಡ್ಬೇಕು ಅಲ್ವಾ? ಇವಳು ಹೇಗೆ ನಿಭಾಯಿಸ್ಕೊಂಡು ಹೋಗ್ಬೋದು, ಇವನ್ ಜೊತೆ ಹೇಗಿರ್ಬೋದು, ಇವನು ನನ್ನ ಮಗಳು ಹೇಗೆ ನೋಡ್ಕೊಳ್ಬಹುದು, ಇವುಗಳ ಬಗ್ಗೆ ಎಲ್ಲ ಒಂದು ಒಂದು ಭಯ, ಒಂದು ಟೆನ್ಷನ್ ಇದ್ದೇ ಇರುತ್ತೆ, ಹೌದಾ? ಯಾಕಂತಂದ್ರೆ ತಪಸ್ಸಿಗೆ ಅಂತ ಕೂತ್ಕೊಂಡ್ಬಿಟ್ರೆ ಕುಂತ್ಕೊಂಡೇ ಇರ್ತಾನೆ ತಿಂಗಳನ್ಗಟ್ಲೆ, ನನ್ನ ಮಗಳನ್ನ ಹೇಗೆ ನೋಡ್ಕೋಬಹುದು, ಯಾವ್ದ್ರ ಬಗ್ಗೆ ಯೋಚನೆ ಮಾಡದೆ ತಮ್ಮ ಮಗಳನ್ನ,
ಅಂದ್ರೆ ಅವರ ದೈವಿಕ ಶಕ್ತಿ ಹಾಗಿದ್ದಿರ್ಬೋದು. ಅಂದ್ರೆ ಅವರು ನೋಡಿ, ಬಾಲ್ಯದಲ್ಲೇ ಮನೆ ಬಿಟ್ಟು ಹೋದವರು, ಎಷ್ಟೋ ವರ್ಷಗಳಾದ ನಂತರ ಮತ್ತೆ ಒಂದು ಜೋಳಿಗೆ ಇಟ್ಕೊಂಡು ಬಂದವರು, ಬಂದು ಮನೆಗೂ ಹೋಗದೆ ಯಾವುದೋ ಒಂದು ಕಡೆ ಹೋಗಿ ಕುಟೀರ ಕಟ್ಕೊಂಡು ಇದ್ದಂಥವ್ರು. ತಾನು ತನ್ನದು ಆಸ್ತಿ ಪಾಸ್ತಿ ಮನೆ ಅಂತಸ್ತು ಸೌಲಭ್ಯ, ಹ್ಮ್ ಹೀಗಿದ್ದ ವ್ಯಕ್ತಿಗೆ ತಾನು ಮಗಳನ್ನ ಕೊಡ್ತಾ ಇದ್ದೀನಿ ಅಂದಾಗ ಆ ಒಂದು ವ್ಯಕ್ತಿಯ ವ್ಯಕ್ತಿತ್ವ ಎಷ್ಟು ಒಂದು ಮೋಹಿಸಿರ್ಬಹುದು ಅಂತ.
ಅದು ಕೂಡ ಮಧು ಮಧುಕರಿಯನ್ನ ಮಾಡೇ ಜೀವನ ಮಾಡುವಂತಹದ್ದು.
ಅಂದ್ರೆ ಆಹಾ, ಇಂತಹ ಒಂದು ಅತ್ಯದ್ಭುತವಾದ ದೈವಿ ಕಳೆಗಳು ಅಂತ ಉಳ್ಳಂತಹ ಮನುಷ್ಯನಿಗೆ ನನ್ನ ಮಗಳನ್ನ ಕೊಡ್ಬೇಕು ಅಂತ ಆ ತಂದೆ ತಾಯಿಯರಿಗೆ ಅನ್ಸಿರುವಾಗ ನಾವಲ್ಲಿ ನೋಡ್ಬೋದು ಬ್ರಹ್ಮರ್ಷಿ ದೈವರಾತರಲ್ಲಿ ಯಾವ ರೀತಿ ಒಂದು ದೈವಿಕ ಕಳೆ ಇತ್ತು, ಅದು ಈ ಎಲ್ಲ ಲೌಕಿಕ ವಿಷಯಗಳಿಗೆ ಮೀರಿದ್ದಾಗಿತ್ತು ಅಂತ.
ಮತ್ತೆ ಮತ್ತೆ ಹೇಗಿತ್ತು ಅಂತಂದ್ರೆ, ನೀವಿಲ್ಲಿ ನೋಡಿರ್ಬೋದು, ಮದುವೆಯ ನಂತರ ಸುಮಾರು ಅವರ ಒಂದು ಎಂಟನೇ ವಯಸ್ಸಿಗೆ ಮದುವೆ ಆಗತ್ತೆ.
ಹ್ಮ್ ಒಂದ್ ಎರಡ್ ಮೂರು ವರ್ಷದಲ್ಲಿ ಅಲ್ಲಿ ಎಲ್ಲ
ಇಲ್ಲಿಗ ಹನ್ನೊಂದು ಹನ್ನೊಂದನೇ ವರ್ಷಕ್ಕೆ ಬಂದ್ ಮುಟ್ಟಿದ್ವಿ ನಾವೀಗ.
ಆ ಒಂದು ಮೂರು ವರ್ಷದಲ್ಲಿ ಅವರು ಆ ಒಂದು ಆಶ್ರಮವನ್ನ, ಋಷಿಕುಲ ಯೋಗ ಆಶ್ರಮವನ್ನ ಎಷ್ಟು ಅದ್ಭುತವಾಗಿ ನಿರ್ವಹಣೆ ಮಾಡ್ಕೊಂಡು ಹೋದ್ರು ಹೇಳೋದನ್ನ ನಾವಿಲ್ಲಿ ನೋಡ್ತಾ ಇದ್ದೀವಿ. ಇಡೀ ಊರಿನ ಜನರೆಲ್ಲ ಅವರಿಗೆ ಅಮ್ಮ ಅಂತಿದ್ರು, ಅಬ್ಬೆಯವರು ಅಂತ ಹೇಳ್ತಿದ್ರು, ಅಕ್ಕ ಅಂತ ಹೇಳ್ತಿದ್ರು.
ಅಕ್ಕ ಅಂತಿದ್ರು.
ಎಷ್ಟು ಪ್ರೀತಿಯಿಂದ ಅಷ್ಟು ಒಂದು ಚಿಕ್ಕ ವಯಸ್ಸಿನಲ್ಲಿ ನಡ್ಸ್
ಯಾಕಂದ್ರೆ ಸ್ಥಾನ ದೊಡ್ಡದಲ್ವ, ಗುರು ಪತ್ನಿ ಅನ್ನುವಂಥ ಸ್ಥಾನ. ವಯಸ್ಸು ಚಿಕ್ಕದಾಗಿದ್ರು ಅಲ್ಲಿಯ ಸ್ಥಾನ ಏನು, ಗುರು ಪತ್ನಿ ಅನ್ನುವಂಥ ಸ್ಥಾನ.
ಎಷ್ಟು ಅದ್ಭುತವಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ರು. ಇದು ಕೂಡ ಆ ಒಂದು ದೈವಿ ಸಂಕಲ್ಪನೆ. ಆ ಒಂದು ದೈವಿ ಸಂಕಲ್ಪದಿಂದ ಈ ಒಂದು ವಿವಾಹ ಆಗಿರುವಂಥದ್ದು ಹೇಳುವಂಥದ್ದು ನನ್ನ ಅಭಿಪ್ರಾಯ ಇಲ್ಲಿ.
ಖಂಡಿತ ನಾನು ಈ ವಿಷಯದ ಬಗ್ಗೆ ಸಂಪೂರ್ಣ ಸಹಮತಿಯನ್ನ ವ್ಯಕ್ತಪಡಿಸ್ತೇನೆ. ಅಷ್ಟೇ ಅಲ್ಲದೆ ನಂಗನ್ಸುತ್ತೆ ಪ್ರತಿಯೊಂದು ವಿವಾಹ ಬಂಧನವೂ ಕೂಡ ದೈವಿ ಸಂಕಲ್ಪವಿಲ್ಲದೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತ. ಯಾಕಂದ್ರೆ ಇಂತಹ ಕುಟುಂಬಕ್ಕೆ ಒಂದು ಸೊಸೆಯಾಗಿ ಅವರು ಕಾಲು ಇಡಬೇಕು ಅಂದಾಗ ಅವರ ಪೂರ್ವಜನ್ಮಕೃತವಾದಂತಹ ಪುಣ್ಯವೂ ಅದರಲ್ಲಿ ಇರುತ್ತೆ ಅನ್ನೋದ್ರಲ್ಲಿ ಯಾವುದೇ ಸಂಶಯವಿಲ್ಲ. ಕೃಷಿ ಮತ್ತು ಗೋಸಂಗೋಪನೆ ಒಂದಕ್ಕೊಂದು ಅವಿಭಾಜ್ಯ ಸಂಬಂಧ ಹೊಂದಿರುವ ಕಾರಣ ಈ ಎರಡೂ ವಿಷಯಗಳನ್ನು ಜೊತೆ ಜೊತೆಯಾಗಿ ಬೋಧಿಸುವುದು ಅನಿವಾರ್ಯವಾಗಿತ್ತು. ಕೃಷಿ ಮತ್ತು ಗೋಸಂಗೋಪನೆ ಒಂದಕ್ಕೊಂದು ಅವಿಭಾಜ್ಯ ಸಂಬಂಧ ಹೊಂದಿರುವ ಕಾರಣ ಈ ಎರಡೂ ವಿಷಯಗಳನ್ನ ಜೊತೆ ಜೊತೆಯಾಗಿ ಬೋಧಿಸುವುದು ಅನಿವಾರ್ಯವಾಗಿತ್ತು. ನೋಡಿ, ಕೃಷಿ ಮತ್ತು ಗೋಸಂಗೋಪನೆ. ಅಂತೆಯೇ ಅಶೋಕವನದಲ್ಲಿ ಕೃಷಿ ಮತ್ತು ಗೋಸಂಗೋಪನೆಯ ಶಿಕ್ಷಣ ಕೇಂದ್ರವನ್ನ ಸ್ಥಾಪಿಸಿದರು. ಅನಧ್ಯಾಯದ ದಿನಗಳಲ್ಲಿ, ಅಂದರೆ ವೇದಾಧ್ಯಯನ ಇಲ್ಲದ ದಿನಗಳಲ್ಲಿ, ಬಿಡುವಿನ ದಿನಗಳಲ್ಲಿ ಋತುಮಾನಕ್ಕೆ ಅನುಗುಣವಾಗಿ ತೊಡಗಬೇಕಾದ ಕೃಷಿಯ ವಿಧಿ ವಿಧಾನಗಳ ಪ್ರತ್ಯಕ್ಷ ಶಿಕ್ಷಣವನ್ನ ಇಲ್ಲಿ ಕಲಿಸಲಾಗುತ್ತಿತ್ತು. ಸ್ವತಃ ದೈವರಾತರೇ ನೇಗಿಲು ಹಿಡಿದು ಉಳುಮೆ ಮಾಡಿ ಬೇಸಾಯವನ್ನ ಬೋಧಿಸುತ್ತಿದ್ದರು. ಗದ್ದೆ, ತೋಟ, ಅರಣ್ಯ ಮತ್ತು ಹುಲ್ಲು ಬೇಣಗಳ ನಿರ್ವಹಣೆ ಕುರಿತು ಪ್ರತಿಯೊಬ್ಬ ವಿದ್ಯಾರ್ಥಿಗೂ ಶಿಕ್ಷಣ ಕಡ್ಡಾಯವಾಗಿತ್ತು.
ಯಾಕಂತಂದ್ರೆ ಜೀವನ ಮಾಡಬೇಕು ಹೇಳಾದ್ರೆ ಕೃಷಿ ತುಂಬಾ ಮುಖ್ಯ. ದೈವರಾತರು ಕರ್ಮಯೋಗಕ್ಕೆ ಅತ್ಯಂತ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಕೊಡ್ತಾರೆ. ನಾವು ದುಡಿದು ಬದುಕಬೇಕು, ಕೃಷಿಯನ್ನ ಮಾಡಬೇಕು, ಗಿಡಗಳನ್ನು ನೆಡಬೇಕು, ನಮಗೆ ಏನ್ ತಿನ್ಲಿಕ್ಕೆ ಬೇಕೋ ನಾವು ಸ್ವತಃ ಅದನ್ನ ಬೆಳ್ಕೊಳ್ಬೇಕು. ಅದಕ್ಕಾಗಿ ದೈವರಾತರು ಸ್ವತಃ ನೇಗಿಲು ಹಿಡಿದು ಗದ್ದೆ ಹೂಡ್ಲಿಕ್ಕೆ ಹೋಗ್ತಿದ್ರು ಅವರು.
ಈಗ ಡಾಕ್ಟರ್ ಪತಂಜಲಿ ಶರ್ಮಾ ಅವರು ಟ್ರ್ಯಾಕ್ಟರ್ ಅಲ್ಲಿ ಗದ್ದೆಯನ್ನು ಹೂಳುವಾಗ ಎಷ್ಟೊಂದ್ ಜನ ಕೇಳಿದ್ದಿದೆ, ಆಹಾ ಎಂತ ಅದ್ಭುತ, ವೈದ್ಯರಾದ್ರೂ ಸಹ ಗದ್ದೆಯನ್ನ ಹೂಳ್ತಾ ಇದ್ದಾರೆ, ಟ್ರ್ಯಾಕ್ಟರ್ನ ಓಡಿಸ್ತಾ ಇದ್ದಾರೆ, ಗೊಬ್ಬರವನ್ನ ಸಗಣಿಯನ್ನ ವಿಲೇವಾರಿ ಮಾಡ್ತಾ ತಾವೇ ಸ್ವತಃ ಕೃಷಿ ಕೆಲಸದಲ್ಲಿ ತೊಡಗಿಕೊಂಡಿದ್ದಾರೆ ಅಂತ ನೀವೆಲ್ಲ ಎಷ್ಟು ಮೆಚ್ಚುಗೆಯನ್ನ ವ್ಯಕ್ತಪಡಿಸ್ತೀರಾ. ಆದ್ರೆ ಬ್ರಹ್ಮರ್ಷಿ ದೈವರಾತರ ಒಂದು ಆಶೀರ್ವಾದದಿಂದ ಅದೇ ಕುಲದ ಒಂದು ಸಂತತಿಯಾಗಿರುವ ಕಾರಣ ಅವರ ಹಾಗೆ ಇಲ್ಲದೆ ಮತ್ತೆ ಬೇರೆ ಹೇಗೆ ಇರ್ಲಿಕ್ಕೆ ಸಾಧ್ಯ? ಇದೆಲ್ಲವೂ ಕೂಡ ರಕ್ತಗತವಾಗಿ ಬಂದದ್ದು, ಅನುವಂಶೀಯವಾಗಿ ಬಂದಿದ್ದು. ಎಷ್ಟೋ ವಿಷಯಗಳು ನಮಗೆ ಅರಿವಿಲ್ಲದಂತೆ ನಮಗೆ ಅದೇ ಒಂದು ವಿಷಯದಲ್ಲಿ ಆಸಕ್ತಿಯನ್ನ, ಉತ್ಸಾಹವನ್ನ, ಅಭಿರುಚಿಯನ್ನ ತಂದುಕೊಡುತ್ತೆ ಅನ್ನೋದಕ್ಕೆ ಇದೇ ಒಂದು ಉದಾಹರಣೆ ಅಂತ ಭಾವಿಸ್ತೇನೆ.
ತುಂಬಾ ಜನ ಹೇಳ್ತಾರೆ, ಯಾಕೆ ಸುಮ್ನೆ ಇಷ್ಟೆಲ್ಲ ಲಾಸ್ ಮಾಡ್ಕೊಂತೀಯ, ಕೃಷಿ ಮಾಡ್ತೀಯ, ಯಾಕೆ ಇಷ್ಟೆಲ್ಲ ಮಾಡ್ತೀಯ ಅಂತ.
ನಾವು ಲಾಭ ಲಾಸ್ ಅವುಗಳು ನೋಡೋದೇ ಇಲ್ಲ. ನಮ್ಗೆ ಮಾಡಬೇಕು, ಅದು ಮಾಡಿದ್ರೆ ನಮ್ಗೆ ಖುಷಿ ಸಿಗತ್ತೆ, ಅದಕ್ಕಾಗಿ ಮಾಡುವಂತಹದ್ದು.
ನೋಡಿ, ಒಬ್ಬ ವ್ಯಕ್ತಿ ಒಂದು ಎರಡು ಕೋಟಿ ರೂಪಾಯಿಯ ವಾಚ್ ಅನ್ನ ಬಳ ಹಾಕೊಳ್ಳಿಕ್ಕೆ ಇಷ್ಟಪಡ್ತಾನೆ. ಆ ಒಂದು ವಾಚಿಗಾಗಿ ಎರಡು ಕೋಟಿ ಇನ್ವೆಸ್ಟ್ ಮಾಡೋದ್ರಲ್ಲಿ ಅವನು ಲಾಭ ನಷ್ಟವನ್ನ ನೋಡ್ತಾನ? ಇಲ್ಲ, ಅದು ಅವನ ಆಸಕ್ತಿ. ನನಗಿಷ್ಟ, ನನಗೆ ಇದೇ ಬ್ರ್ಯಾಂಡ್, ಇದೇ ವಾಚ್, ಇದೇ ರೀತಿ ಹಾಕೊಳ್ಳೋದು ನನಗೆ ಇಷ್ಟ ಅಂತ ಆತ ಬಳಸ್ತಾನೆ. ಅದು ಆತನ ಖುಷಿಗಾಗಿ ಮಾಡುವಂಥದ್ದು. ಹಾಗೆಯೇ ನಾವಿಲ್ಲಿ ಈ ಒಂದು ಕೃಷಿಯನ್ನ, ಗೋ ಸಂಗೋಪನೆಯನ್ನ ಮಾಡ್ತಾ ಇರುವಂಥದ್ದು ಯಾವುದೇ ಲಾಭ ನಷ್ಟದ ಲೆಕ್ಕಾಚಾರಕ್ಕಾಗಿ ಅಲ್ಲ, ಇದು ನಮ್ಮ ಖುಷಿಗಾಗಿ, ನಮ್ಮ ಒಳಗಿನ ಅಂತರಂಗದ ಒಂದು ಆತ್ಮ ಸಂತೃಪ್ತಿಗಾಗಿ ಮಾಡ್ತಾ ಇರುವಂತಹ ಒಂದು ಕೆಲಸ.
ಹಾಗೂ ನಮ್ಮ ಒಂದು ಸಂತತಿಯಿಂದ ಬಂದು, ದೈವರಾತ್ರ ಕುಟುಂಬದಿಂದ ಬಂದು ದೈವರಾತ್ರಿಗೆ ನೀಡುವಂತ ದೊಡ್ಡ ಗೌರವ ಅಂತ ನಾನು ತಿಳ್ಕೊಳ್ತೇನೆ.
ಖಂಡಿತ ಬ್ರಹ್ಮರ್ಷಿ ದೈವರಾತರ ಕುಟುಂಬದಲ್ಲಿ ಜನ್ಮ ತಾಳ್ಲಿಕ್ಕೆ ನಾವೆಲ್ಲ ಅದ್ ಎಷ್ಟು ಜನ್ಮಗಳ ಪುಣ್ಯವನ್ನ ಶೇಖರಣೆ ಮಾಡಿಟ್ಟುಕೊಂಡು ಈ ಜನ್ಮವನ್ನ ಪಡೆದಿದ್ದೇವೋ ನಮ್ಗೆ ಗೊತ್ತಿಲ್ಲ. ಹಾಗಿದ್ದಾಗ ಅವರ ಕುಟುಂಬದಲ್ಲಿ ನಾವು ಜನ್ಮ ತಾಳಿದ ಮೇಲೆ ಇದು ನಮ್ಮ ಆದ್ಯವಾದ ಒಂದು ಕರ್ತವ್ಯ ಅಂತ ನಾವು ಮಾಡೋದ್ರಲ್ಲಿ ಯಾವುದೇ ಒಂದು ಸಂಶಯ ಇಲ್ಲ. ಮುಕ್ತ ಗೋಶಾಲೆ. ಅಶೋಕವನದಲ್ಲಿ ಕರು ಹಾಕಿದ ಹಸುಗಳಿಗೆ ಆಶ್ರಮದ ಪಕ್ಕದಲ್ಲಿಯೇ ಒಂದು ಪ್ರತ್ಯೇಕ ಗೋಶಾಲೆಯು, ಇತರ ಹಸು, ಕರು, ಎತ್ತು ಮತ್ತು ಹೋರಿಗಳಿಗೆ ವಿಶಾಲ ಬಯಲಿನ ನಡುವೆ ಇನ್ನೊಂದು ಮುಕ್ತ ಗೋಶಾಲೆಯು ಇತ್ತು.
ನಾವು ಈಗ ಅದನ್ನೇ ಮಾಡ್ತಾ ಇರುವಂತಹದ್ದು. ನಮ್ದು ಕೂಡ ಎರಡು ಗೋಶಾಲೆ ಇದೆ. ಒಂದು ಕರ ಹಾಕಿದ ಹಸುಗಳು, ಹಾಲು ಕರೆಯುವಂತಹ ಹಸುಗಳಿಗೆಲ್ಲ ಒಂದು ಗೋಶಾಲೆ ಇದೆ. ಉಳಿದ ಹಸುಗಳಿಗೆ ಮುಕ್ತ ಗೋಶಾಲೆಯನ್ನ ಮಾಡಿದ್ದೇವೆ.
ನೋಡಿ, ನಮಗೆ ಅರಿವಿಲ್ಲದಂತೆ ಎಲ್ಲವೂ ದೈವರಾತರ ಒಂದು ಆಗಿನ ಕಾಲ ಏನಿತ್ತು ಮತ್ತೆ ಅದರದೇ ಪುನರ್ ಒಂದು ಪ್ರತಿಕೃತಿಯ ತರಹದಲ್ಲಿ ಎಲ್ಲವೂ ನಡೀತಾ ಇದೆ. ಇದು ಖಂಡಿತವಾಗಿ ಬ್ರಹ್ಮರ್ಷಿ ದೈವರಾತರ ಆಶೀರ್ವಾದದಿಂದ ಆಗ್ತಾ ಇರೋದು. ಮುಕ್ತ ಗೋಶಾಲೆಯಲ್ಲಿ ಯಾವ ರಾಸುಗಳನ್ನು ಕಟ್ಟುತ್ತಿರಲಿಲ್ಲ. ಹಾಗೆಯೇ ಒಳಗಿನ ಗೋಶಾಲೆಯಲ್ಲಿ ಹಸುಗಳನ್ನ ಕಟ್ಟಲಾಗುತ್ತಿತ್ತು. ದಿನಾಲೂ ಸಾಯಂಕಾಲ ಎಲ್ಲ ಗೋವುಗಳು ತಾನಾಗಿ ಗೋಶಾಲೆಗೆ ಬಂದು ಸೇರುತ್ತಿದ್ದವು. ರಾತ್ರಿ ವೇಳೆಗೆ ಮಾತ್ರ ಬಾಗಲು ಹಾಕುತ್ತಿದ್ದರು. ಬೆಳಗಿನ ಜಾವ ನಸಿಕು ಹರಿಯುತ್ತಿದ್ದಂತೆ ಬಾಗಿಲು ತೆರೆದು ಅವುಗಳನ್ನ ಮೇಯಲು ಬಿಡಲಾಗುತ್ತಿತ್ತು. ಹಗಲು ಬಿಸಿಲ ಹೊತ್ತಿನಲ್ಲಿ ಬಾಯಾರಿದ ಗೋವುಗಳಿಗೆ ನೀರು ಕುಡಿಯಲು ಆಳವಿಲ್ಲದ ಒಂದು ಸಣ್ಣ ಕೆರೆಯನ್ನ ನಿರ್ಮಿಸಲಾಗಿತ್ತು. ಗೋವುಗಳು ಪ್ರಖರವಾದ ಬಿಸಿಲಿನ ದಿನಗಳಲ್ಲಿ ಬಾಯಾರಿಕೆ ತಣಿಸಿ ಅಲ್ಲಿಯೇ ಸಮೀಪದ ಮಾವಿನ ಮರದ ನೆರಳಿನಲ್ಲಿ ಬೀಸಿ ಬರುವಂತಹ ತಂಗಾಳಿಗೆ ಹಾಯಾಗಿ ಮೈಯೊಡ್ಡಿ ಮಲಗುತ್ತಿದ್ದವು. ಅಶೋಕವನದಲ್ಲಿ ಅಂದು ಎಲ್ಲೆಲ್ಲಿಯೂ ಮಾವಿನ ಮರಗಳು ತುಂಬಿರುವುದರಿಂದ ವಸಂತ ಋತುವಿನಲ್ಲಿ ಗೋವುಗಳು ಮಾವಿನ ಮರದಡಿಯಲ್ಲಿ ಉದುರಿದ ಮಾವಿನ ಹಣ್ಣುಗಳನ್ನು ಮೆಲ್ಲುತ್ತಾ ನಿಂತಿರುವುದು ಸಾಮಾನ್ಯ ದೃಶ್ಯವಾಗಿತ್ತು. ಹೀಗೆ ಮುಕ್ತ ವಾತಾವರಣದಲ್ಲಿ ಸ್ವಚ್ಛಂದವಾಗಿ ಗೋವುಗಳು ಇರಬೇಕು ಎಂಬುದೇ ದೈವರಾತರ ಆಶಯವಾಗಿತ್ತು. ಅಲ್ಲಿ ಋಗ್ವೇದದ ಒಂದು ಸೂಕ್ತವನ್ನ ದೈವರಾತರು ಹೇಳ್ತಾರೆ.
ಕಡವೆಗಳಿಂದ ಅಂದರೆ ಕೇವಲ ಹಣದಿಂದ ಜೀವಿಸಬೇಡ, ಕೃಷಿ ಮಾಡಿ ಸ್ವತಃ ನೀನೇ ಉತ್ಪಾದಿಸಿದ ನಿಜವಾದ ಹಣದಿಂದ ಜೀವಿಸು ಎಂದು ಈ ಋಗ್ವೇದದ ಒಂದು ಸೂಕ್ತ ಹೇಳುತ್ತೆ. ಸಂದರ್ಭ ಬಂದಾಗಲೆಲ್ಲ ಕೃಷಿಯ ಕುರಿತು ದೈವರಾತರು ಹೇಳುತ್ತಿದ್ದ ಆರ್ಷವಾಣಿ ಇದಾಗಿತ್ತು. ಬದುಕಲು ಕಲಿಸದ ಶಿಕ್ಷಣ ಅದು ಶಿಕ್ಷಣವಲ್ಲ. ಯಾವ ಶಿಕ್ಷಣದಿಂದ ನಾವು ಸಹಜವಾಗಿ ಜೀವಿಸಬಲ್ಲೆವೋ ಅದೇ ಪರಿಪೂರ್ಣವಾದ ಶಿಕ್ಷಣ, ಅದೇ ಜೀವನ ಶಿಕ್ಷಣ. ಮಾನವನ ಮಾನವೀಯ ವ್ಯಕ್ತಿತ್ವ ವಿಕಾಸಕ್ಕೆ ಅನುರೂಪವಾದ ಸಪ್ತ ಮರ್ಯಾದೆಗಳಿಂದ ಕೂಡಿದ ಶಿಕ್ಷಣ ಪದ್ಧತಿಯನ್ನ ಅವರು ಬೋಧಿಸಿದರು. ಅದೇ ಸಪ್ತ ಮರ್ಯಾದಾ ಸದ್ವಿದ್ಯಾ. ಹುಲು ಮನುಜನನ್ನ ದೇವಮಾನವನನ್ನಾಗಿಸುವ ಶಿಕ್ಷಣ ಪಾರಮ್ಯವೇ ಇದಾಗಿದೆ.
ದೈವರಾತರು ಅವರ ಒಂದು ಋಷಿಕುಲ ಯೋಗಾಶ್ರಮದಲ್ಲಿ ಶಿಕ್ಷಣವನ್ನ ಸಪ್ತ ಮರ್ಯಾದ ಹಾಗೂ ಸದ್ವಿದ್ಯದಲ್ಲಿ ಹೇಳಿಕೊಡುವಂತಹದ್ದು. ಅವರು ಕೃಷಿಯ ಬಗ್ಗೆ ಅತ್ಯಂತ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಕೊಟ್ಟಿದ್ರು ದೈವರಾತರು. ಅದಕ್ಕಾಗಿ ಅವರು ಆ ಒಂದು ರೆಫರೆನ್ಸ್ ಅನ್ನು ಕೂಡ ಹೇಳ್ತಾರೆ ಋಗ್ವೇದದಲ್ಲಿ ಇರುವಂತಹದ್ದು. ಅಕ್ಷಯಮಾಧೀರ್ಯ ಕೃಷಿಮತ್ ಕೃಷಸ್ವ ವಿತ್ತೇ ರಮಸ್ವ ಬಹುಮನ್ಯಮಾನಃ ಅಂತ ಹೇಳ್ತಾರೆ. ಈ ಒಂದು ಶ್ಲೋಕವನ್ನು ನಾವು ರೆಫರೆನ್ಸ್ ಇಟ್ಕೊಂಡು ಹೇಳ್ತಾರೆ, ನಾವು ಇಲ್ಲಿ ಏನು
ಕವಡೆ ಕಾಸುಗಳಿಂದ ಕೇವಲ ಬದುಕಬಾರದು.
ಬದುಕಬಾರ್ದು, ಕೃಷಿಯನ್ನು ದುಡಿದು ನಾವು ದುಡಿದು ಬದುಕಬೇಕು. ಕೃಷಿಯನ್ನ ಮಾಡಿ ಆ ಬರುವಂತಹ ಒಂದು ಧಾನ್ಯಗಳಿಂದ ಇರ್ಬೋದು ಅಥವಾ ಅದರಿಂದ ಬರುವಂತಹ ಹಣಗಳಿಂದ ಬದುಕಬೇಕು, ಆವಾಗಷ್ಟೇ ನಮ್ಮ ಜೀವನ ಸಾರ್ಥಕವಾಗತ್ತೆ ಅಂತ ದೈವರಾತರು ಕೃಷಿಯ ಬಗ್ಗೆ ಅತ್ಯಂತ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಕೊಡ್ತಾರೆ. ಅದನ್ನ ವೇದ ಸಹಿತವಾಗಿ ಋಗ್ವೇದದಲ್ಲಿ ಹೇಳಿರುವಂತಹ ಶ್ಲೋಕದ ರೆಫರೆನ್ಸ್ ಇಟ್ಕೊಂಡು ಅವ್ರು ಮಾತಾಡ್ತಾರೆ.
ನೋಡಿ ಎಷ್ಟು ಸುಂದರವಾಗಿ ಈಗ ಜೀವನದ ಶುರುವಿನಲ್ಲಿ ಅವರು ಭಕ್ತಿ ಯೋಗಿಗಳಾಗಿ ಭಕ್ತಿ, ನೃತ್ಯ, ಗಾನ, ಭಜನೆ ಇದರಲ್ಲಿ ತನ್ನನ್ನ ತಾನು ಸಂಪೂರ್ಣವಾಗಿ, ಇಲ್ಲಾಂದ್ರೆ ಎಲ್ಲದನ್ನೂ ಚೂರ್ ಚೂರು ಮುಟ್ಟಿ ಬರೋದಲ್ಲ, ಸಂಪೂರ್ಣವಾಗಿ ತನ್ನನ್ನ ತಾನು ಮೈ ಮರೆಯುವಷ್ಟು ಆ ಭಕ್ತಿ ಯೋಗದ ಅಭ್ಯಾಸವನ್ನ ಮಾಡ್ತಾರೆ. ಅದೇ ಅದರ ನಂತರ ಅಧ್ಯಯನಕ್ಕಾಗಿ ಕಾಶಿಯಲ್ಲಿ ಹೋದಾಗ ಇರ್ಬೋದು, ಎಲ್ಲ ಬೇರೆ ಬೇರೆ ವಿಷಯಗಳನ್ನ ತಾನು ಅಧ್ಯಯನ ಮಾಡಿದ್ದಾಗಿರ್ಬೋದು, ಜ್ಞಾ ಜ್ಞಾನಯೋಗವನ್ನು ಪಡ್ಕೊಳ್ತಾರೆ.
ಜ್ಞಾನಯೋಗವನ್ನ ಪಡ್ಕೋತಾರೆ, ಭಕ್ತಿ ಯೋಗವನ್ನ ಮಾಡ್ತಾರೆ.
ಆತ್ಮ ಸಾಕ್ಷಾತ್ಕಾರದ ನಂತರ ಹಾಗೂ ಮೊದಲು ಕೂಡ ಯಾವಾಗ್ಲೂ ಮೊದಲಿನಿಂದ ಕೊನೆಯ ತನಕ ಸೇವಾ ರೂಪದಲ್ಲಿ ಅವರು ಮಾಡ್ತಾ ಇದ್ದಿದ್ದು ಕರ್ಮಯೋಗವನ್ನೂ ಕೂಡ. ಹೀಗೆ ಅವರ ಜೀವನ
ಅಂದ್ರೆ ಏನು ಭಗವದ್ಗೀತೆಯಲ್ಲಿ ಹೇಳ್ತಾರಲ್ಲ, ಜ್ಞಾನಯೋಗ, ಭಕ್ತಿ ಯೋಗ, ಕರ್ಮಯೋಗ, ರಾಜಯೋಗ, ಇದು ಅಷ್ಟನ್ನು ದೈವರಾತರು ಪಾಲಿಸ್ಕೊಂಡ್ ಬರ್ತಾರೆ.
ಹೌದು, ಖಂಡಿತವಾಗಿ ಎಷ್ಟ ಅದ್ಭುತವಾದಂತಹ ಒಂದು ಆದರ್ಶ ತುಂಬಿಕೊಂಡಿರುವಂತಹ ವ್ಯಕ್ತಿತ್ವ ನೋಡಿ. ಮತ್ತೆ ಇಲ್ಲೇ ಒಂದು ನಾವು ನೀವೆಲ್ಲರೂ ಈಗ
ಮತ್ತೆ ಅವರ ಆಶ್ರಮ ಸ್ಥಾಪನೆ ಮಾಡಿದ ಮೇಲೆ ಕೂಡ ಜ್ಞಾನಯೋಗವನ್ನ ಎಲ್ಲರೂ ಬೋಧನೆಯನ್ನ ಮಾಡ್ತಾರೆ, ಪಾಠಶಾಲೆಯನ್ನ ಮಾಡ್ತಾರೆ. ಕರ್ಮಯೋಗ ಅವರೇ ಸ್ವತಃ ನೇಗಿಲು ಹಿಡಿದು ಗದ್ದೆಯನ್ನ ಹೊಡ್ತಾರೆ.
ಹ್ಮ್
ಭಕ್ತಿ ಯೋಗ, ಭಜನೆಗಳು, ನೃತ್ಯ ಪ್ರತಿಯೊಂದನ್ನು ಅವರು ಮಾಡ್ತಾ ಇರುವಂತಹದ್ದು.
ಸ್ವತಃ ತಾನೇ ಕಾಲಿಗೆ ಗೆಜ್ಜೆ ಕಟ್ಟಿ ನೃತ್ಯವನ್ನ ಮಾಡ್ತಾ ಇದ್ರು. ಅಂದ್ರೆ ಯಾವುದನ್ನೂ ಇಲ್ಲ ಅನ್ನುವಂಥದ್ದು ಇರಲೇ ಇಲ್ಲ ಅಂತ.
ಯೋಗವನ್ನು ಹೇಳ್ಕೊಡ್ತಿದ್ರು, ಹಠಯೋಗಗಳನ್ನು ಹೇಳ್ಕೊಡ್ತಿದ್ರು ವಿದ್ಯಾರ್ಥಿಗಳಿಗೆ.
ಮಲ್ಲಕಂಬವನ್ನ, ಹಾಗೆ ಕ್ರಿಯೆಗಳನ್ನ, ಅದು ಹೇಗೆ ನಾವು ಬಿಡ್ಲಿಕ್ಕೆ ಸಾಧ್ಯ?
ಹೌದು,
ಎಲ್ಲಾ ಕ್ರಿಯೆಗಳನ್ನ, ನೇತಿ, ದೌತಿ, ನೌಲಿ ಮೊದಲಾದ ಎಲ್ಲಾ ಕಷ್ಟಕರವಾದಂತಹ ಕ್ರಿಯೆಗಳನ್ನು ಕೂಡ.
ವಸ್ತ್ರದೌತಿ, ದಂಡದೌತಿಗಳನ್ನೆಲ್ಲ ಮಾಡ್ತಿದ್ರಂತೆ.
ಎಂತಹ ಅದ್ಭುತವಾದಂತಹ ವ್ಯಕ್ತಿತ್ವ ಆಗಿರ್ಬೋದು,
ವಸ್ತ್ರದೌತಿ ಅಂದ್ರೆ ಬಟ್ಟೆಯನ್ನ ನುಂಗಿ ಅದನ್ನ ಹೊರಗಡೆ ಹಾಕುವಂತ, ದಂಡದೌತಿ ಅಂತಂದ್ರೆ ಕೋಲು, ಅದನ್ನು ಕೂಡ ನುಂಗಿ ಹೊರಗಡೆ ಹಾಕುವಂತಹದ್ದು.
ಎಂತಹ ಅದ್ಭುತವಾದ ವ್ಯಕ್ತಿತ್ವ ಅವರದ್ದಾಗಿರ್ಬೋದು.
ಇವೆಲ್ಲ ಅವರು ಅವರ ಗುರುಗಳಾದಂತ ವಾಸುದೇವನ ಸರಸ್ವತಿಯವರ ಜೊತೆಗೆ ಕಲಿತುಕೊಂಡಿರುವಂತಹ ಒಂದು ವಿದ್ಯೆಗಳು.
ಹೌದು, ನಿಜ. ಮುಂದೆ ಹಿಂದಿನ ಸಂಚಿಕೆಯಲ್ಲಿ ನಾವೆಲ್ಲ ಇದರ ಬಗ್ಗೆ ತಿಳ್ಕೊಂಡಿದ್ವಿ, ಎಲ್ಲೆಲ್ಲಿ ಯಾರ್ಯಾರು ಯಾವ್ಯಾವ ರೀತಿಯಲ್ಲಿ ಎಲ್ಲ ವಿದ್ಯೆಗಳನ್ನ ಅವರಿಗೆ ಹೇಳ್ಕೊಟ್ರು, ಮತ್ತೆ ಅದನ್ನ ಇವ್ರು ಹೇಗೆ ಕಲ್ತ್ಕೊಂಡ್ರು ಅನ್ನೋದ್ರ ಬಗ್ಗೆ. ಹೀಗೆ ಒಬ್ಬ ಹುಲು ಮಾನವ ದೇವ ಮಾನವನಾಗಿ ಹೇಗೆ ಪರಿವರ್ತನೆ ಹೊಂದ್ಬೋದು ಹಾಗೂ ಅದಕ್ಕೆ ಇರುವಂತಹ ಒಂದು ರಹಸ್ಯ ಏನು ಅನ್ನೋದನ್ನ ಇವರು ಸಪ್ತ ಮರ್ಯಾದಾ ಸದ್ವಿದ್ಯಾದಲ್ಲಿ ಹೇಳುತ್ತಾರೆ. ಹಾಗಾದ್ರೆ ದೈವರಾತರ ಶಿಷ್ಯರಾದಂತಹ ನಾವು ನೀವುಗಳೆಲ್ಲರೂ ಕೂಡ ಈ ಸಪ್ತ ಮರ್ಯಾದಾ ಸದ್ವಿದ್ಯಾವನ್ನ ದೈವರಾತರ ಒಂದು ಶುಭ ಆಶೀರ್ವಾದದೊಂದಿಗೆ ಪಾಲನೆ ಮಾಡೋಣ. ಅದ್ರ ಬಗ್ಗೆ ಇನ್ನಷ್ಟು ಆಳವಾಗಿ ಇವತ್ತಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ನಿಮ್ಗೂ ಏನಾದ್ರೂ ಈ ಪುಸ್ತಕವನ್ನ ಓದ್ಲಿಕ್ಕೆ ಆಸಕ್ತಿ ಇದ್ದಲ್ಲಿ ದಯವಿಟ್ಟು ನಮ್ಮ ಆಫೀಸ್ ಸಂಖ್ಯೆಗೆ ನೀವು ಸಂಪರ್ಕವನ್ನ ಮಾಡಿ ಈ ಪುಸ್ತಕವನ್ನ ಅಂಚೆ ಮೂಲಕ ನಿಮ್ಮ ಮನೆಗೆ ನೀವು ತರಿಸಿಕೊಳ್ಳಬಹುದು. ಸಪ್ತ ಮರ್ಯಾದಾ ಸದ್ವಿದ್ಯಾ ಏನು? ಮೊದಲನೇದು ಆಹಾರ. ಅಹಿಂಸಾ ವೃತ್ತಿಯಿಂದ ಕೂಡಿದ ಸಾತ್ವಿಕ ಆಹಾರವನ್ನ ಸೇವಿಸಬೇಕು. ಅದು ಅತಿಯಾದ ಉಪ್ಪು, ಹುಳಿ, ಖಾರಗಳಿಲ್ಲದೆ ಸೌಮ್ಯವಾಗಿರಬೇಕು. ದೇಹ ಮತ್ತು ಮನಸ್ಸುಗಳಿಗೆ ಅಹಿತವನ್ನುಂಟು ಮಾಡುವ ಹಾಗೂ ವ್ಯಗ್ರಗೊಳಿಸುವಂತಹ ಆಹಾರ ಸೇವನೆ ಮಾಡಬಾರದು. ದಯೆ, ಕರುಣೆ, ಪ್ರೀತಿಗಳ ಮಾನವೀಯ ವ್ಯಕ್ತಿತ್ವದ ವಿಕಾಸಕ್ಕೆ ಆಹಾರವು ಬಹುಮುಖ್ಯ ಕಾರಣವಾಗಿದೆ.
ದೈವರಾತರು ಇಲ್ಲಿ ಸಪ್ತಮರ್ಯಾದ ಸದ್ವಿದ್ಯೆ ಹೇಳೋದನ್ನ ಆತ್ಮ ಸಾಕ್ಷಾತ್ಕಾರಕ್ಕೋಸ್ಕರ ಹಾಗೂ ಅಧ್ಯಯನ ಮಾಡುವವರು, ಯಾರಿಗೆ ಆತ್ಮ ಸಾಕ್ಷಾತ್ಕಾರ ಆಗ್ಬೇಕು, ಯಾರಿಗೆ ಅಧ್ಯಯನಗಳನ್ನ ಮಾಡಬೇಕು, ಅವರೆಲ್ಲರೂ ಇದನ್ನು ಪಾಲಿಸಬೇಕು ಅಂತ ಹೇಳ್ತಾರೆ ದೈವರಾತ.
ಹಾಗೆ ಇದ್ರ ಬಗ್ಗೆ ನಾವು ಹಳೆಯ ಸಂಚಿಕೆಗಳನ್ನ ನೆನಪಿಸಿಕೊಂಡಾಗ ಆ ಬ್ರಾಹ್ಮಣಾಚಾರ ಅನ್ನುವಂಥ ವಿಷಯ ಬಂದಾಗ ಕೂಡ, ಅಂದ್ರೆ ಕೇವಲ ಹುಟ್ಟಿನಿಂದ ಒಬ್ಬ ವ್ಯಕ್ತಿ ಬ್ರಾಹ್ಮಣ ಆಗೋದಿಲ್ಲ, ಆತ ಬ್ರಾಹ್ಮಣ ಅಂತ ಅನಿಸಿಕೊಳ್ಳುವಾಗ ಅಥವಾ ಬ್ರಾಹ್ಮಣತ್ವವನ್ನ ಪಡೆದುಕೊಳ್ಳಬೇಕಂದಾಗ ಈ ಸಪ್ತ ಮರ್ಯಾದೆ ಸದ್ವಿದ್ಯಾವನ್ನ ಪಾಲನೆ ಮಾಡ್ಬೇಕು ಅನ್ನೋದನ್ನ ಅವರು ಮಂಡನೆ ಮಾಡಿದ ರೋಚಕ ಸನ್ನಿವೇಶವನ್ನು ನೀವಿಲ್ಲಿ ನೆನಪು ಮಾಡ್ಕೊಳ್ಬಹುದು. ನೀವಿನ್ನೂ ಆ ಒಂದು ಸಂಚಿಕೆಯನ್ನ ನೋಡಿಲ್ಲ ಅಂತಂದ್ರೆ ಪುನಃ ನಮ್ಮ Sasya Sanjeevini ಯೂಟ್ಯೂಬ್ ಚಾನೆಲ್ ಅಲ್ಲಿ ಒಂದು ಬ್ರಹ್ಮರ್ಷಿ ದೈವರಾತ್ರ ಕಥಾಮಾಲಿಕಾ ಅನ್ನೋ ಪ್ಲೇ ಲಿಸ್ಟ್ ಇದೆ, ಅದರಲ್ಲಿ ಹೋಗಿ ಹಳೆಯ ಸಂಚಿಕೆಗಳನ್ನ ನೋಡಿ ಬನ್ನಿ. ಅಲ್ಲಿ ಹೇಗೆ ಯಾವುದೇ ಪೂರ್ವ ತಯಾರಿ ಇಲ್ಲದೆ ಒಬ್ಬ ಬಾಲಕ ದೈವರಾತ ತನ್ನ ಈ ಒಂದು ಬ್ರಾಹ್ಮಣಾಚಾರ ಅನ್ನೋ ವಿಷಯದ ಬಗ್ಗೆ ಸಡನ್ ಆಗಿ ಗುರುಗಳಿಗೂ ಗೊತ್ತಿಲ್ಲದೆ, ಗುರುಗಳಿಗೂ ಆಶ್ಚರ್ಯ, ಸುತ್ತಲಿರೋರಿಗೂ ಎಲ್ಲರೂ ಬ್ರಾಹ್ಮಣನಾಗಿ ಹುಟ್ಟಿದವರು ಏನೇನೋ ಆಚಾರ ಮಾಡ್ಬೇಕು ಅಂತ ಹೇಳಿದಾಗ ಈ ದೈವರಾತ ಬ್ರಾಹ್ಮಣನಾಗಲು, ಬ್ರಾಹ್ಮಣತ್ವವನ್ನ ನಿಜವಾದ ಅರ್ಥದಲ್ಲಿ ಪಡೆದುಕೊಳ್ಳಲು ಆಯಾ ಈ ಸಪ್ತ ಮರ್ಯಾದ ಸದ್ವಿದ್ಯಾವನ್ನ ಪಾಲನೆ ಮಾಡ್ಬೇಕು ಅನ್ನೋದ್ರ ಬಗ್ಗೆ ವಿಷಯವನ್ನ ಮಂಡನೆ ಮಾಡಿರ್ತಾರೆ. ಅದೇ ಆಹಾರ, ವಿಹಾರ, ಆಚಾರ, ವಿಚಾರ, ಉಚ್ಚಾರ ಮತ್ತು ಪ್ರಚಾರ. ಇಲ್ಲಿ ಕೊನೆಯಲ್ಲಿ ಸಾಕ್ಷಾತ್ಕಾರ. ಸೊ ಇದೇ ರೀತಿಯಲ್ಲಿ ಅವರು ಬದುಕಿ ತೋರಿಸಿದ್ದಾರೆ. ಈಗ ಅದನ್ನ ಹೇಳುವಾಗ ಆತ ಇನ್ನು ಚಿಕ್ಕ ಬಾಲಕ, ಇನ್ನೂ ಸಾಕ್ಷಾತ್ಕಾರ ಆದವನಲ್ಲ, ಏನನ್ನೂ ಕಲಿತವನಲ್ಲ, ಯಾವುದೇ ರೀತಿಯ ಪಾಂಡಿತ್ಯವನ್ನ ಪಡೆದವನಲ್ಲ. ಆತ ಈ ವಿಷಯವನ್ನ ಮಂಡನೆ ಮಾಡಿದ್ದ. ಆದ್ರೆ ಇವತ್ತು ಇಲ್ಲಿ ನಾವು ಕೂತು ಇವತ್ತಿನ ಈ ಸಂಚಿಕೆಯನ್ನ ಓದುವಾಗ ದೈವರಾತ ಗಣೇಶ ಇದ್ದವನು ದೈವರಾತನಾಗಿ, ದೈವರಾತನಿದ್ದವನು ಈಗ ಬ್ರಹ್ಮರ್ಷಿ ದೈವರಾತ ಪದವಿಯನ್ನ ಪಡೆದಿರುವಂಥದ್ದು. ಹಾಗೆ ಈ ಎಲ್ಲ ಸಪ್ತ ಮರ್ಯಾದ ಸದ್ವಿದ್ಯೆಗಳನ್ನು ಸ್ವತಃ ತಾನು ಬದುಕಿ ತೋರಿಸಿ ನಮಗೀಗ ಪಾಠ ಮಾಡ್ತಾ ಇರುವಂಥದ್ದು. ಸೊ ಈ ಆಯಾಮವನ್ನ ನಾವೆಲ್ಲರೂ ಇಲ್ಲಿ ಗಮನಿಸಲೇಬೇಕು. ವಿಹಾರ, ವಿಹಾರವೆಂದರೆ ತನು ಮನಗಳನ್ನ ವಿಕಸಿತಗೊಳಿಸುವ ಉಲ್ಲಾಸಕರವಾದ ಚರ್ಯೆ. ಸಂತೋಷದಾಯಕ ಕ್ರಿಯೆಗಳಲ್ಲಿ ತನ್ನನ್ನ ತಾನು ತೊಡಗಿಸಿಕೊಳ್ಳುವುದು, ಮುಂಜಾವು ಅಥವಾ ಸಂಜೆಯ ಪ್ರಶಾಂತ ವಾತಾವರಣದಲ್ಲಿ ಹಾಯಾಗಿ ಸುಖಿಸುತ್ತಾ ಹೆಜ್ಜೆಯನ್ನ ಹಾಕುವುದು. ಆಚಾರ, ಸಕಲ ಜೀವಿಗಳಲ್ಲಿ ಮಿಡಿಯುತ್ತಿರುವ ವಿಶ್ವ ಚೈತನ್ಯವಾದ ದೇವರ ಬಗೆಗೆ ಭಕ್ತಿಯನ್ನ ಹೊಂದಿದ್ದು ಅದರ ಸಹಾಯದಿಂದ ಮನಸ್ಸನ್ನ ಪ್ರಾಂಜಲಗೊಳಿಸುತ್ತಾ ದ್ವೇಷ, ಅಸೂಯೆ, ಮೋಸ, ವಂಚನೆ, ಹಿಂಸೆ ಇತ್ಯಾದಿಗಳತ್ತ ಮನಸ್ಸು ಹರಿಯದಂತೆ ನಿಗ್ರಹಿಸುವುದು. ದಿನಕ್ಕೊಂದು ಬೌ ಬಾರಿಯಾದರೂ ಮೌನದಲ್ಲಿ ಮನವನ್ನ ಏಕಾಗ್ರಗೊಳಿಸಿ ಶಾಂತವಾಗಿ ಧ್ಯಾನಿಸುವುದು. ತಾಯಿ ತಂದೆಯರನ್ನ, ಗುರು ಹಿರಿಯರನ್ನ ಗೌರವಿಸುವುದು. ಅಕ್ಕ ತಮ್ಮಂದಿರು, ಅಣ್ಣ ತಂಗಿಯರು ಅನನ್ಯವಾದ ಸೋದರ ಭಾವದ ಪವಿತ್ರ ಪ್ರೇಮವನ್ನ ಹೊಂದಿರುವುದು. ಇವೆಲ್ಲವೂ ಕೂಡ ಸದಾಚಾರಗಳು. ಈ ವಿಶ್ವ ಸೃಷ್ಟಿಯ ಪಂಚಭೂತಗಳಿಂದ ಸಂಯೋಜಿತವಾದ ಪ್ರಕೃತಿಯಲ್ಲಿ ದೊರೆಯುವಂತಹ ದವಸ ಧಾನ್ಯ, ಹಣ್ಣು ಹಂಪಲು, ಕಂದ ಮೂಲಗಳು ಇತ್ಯಾದಿ ಜೀವ ಪೋಷಕ ಆಹಾರದಲ್ಲಿ ದೈವಿಕ ಭಾವವನ್ನ ಕಾಣುವಂಥದ್ದು. ಇಂತಹ ಉದಾತ್ತ ಆಚಾರಗಳು ಮನುಷ್ಯನನ್ನ ಅಲ್ಪತೆಯಿಂದ ದೈವತ್ವದ ಕಡೆಗೆ ಒಯ್ಯುವವು ಎಂದು ದೈವರಾತರು ನಂಬಿದ್ರು. ವಿಚಾರ, ವಿಚಾರವೆಂದರೆ ನಮ್ಮ ಜೀವನದ ಕುರಿತಾದ ಒಂದು ವಿವೇಚನೆ, ಯಾವುದು ಕೆಟ್ಟದು ಯಾವುದು ಒಳ್ಳೆಯದು ಎಂಬ ವಿಮರ್ಶೆಯ ಪರಿಜ್ಞಾನ. ಇಂತಹ ವೈಚಾರಿಕ ಜ್ಞಾನವಿಲ್ಲದೆ ಹೋದರೆ ಬದುಕಿನಲ್ಲಿ, ಈ ಬದುಕಿನ ಬಯಲಿನಲ್ಲಿ ಅದು ನಾವು ಹಿಡಿದ ಕತ್ತಲಿನ ಓಟವಾಗುತ್ತದೆ. ಪ್ರತಿಯೊಂದನ್ನ ಸೂಕ್ಷ್ಮವಾಗಿ ಅವಲೋಕಿಸಿ ವಾಸ್ತವವನ್ನ ಅರಿಯುವಂಥದ್ದು. ಉಚ್ಚಾರ, ಮನಸ್ಸಿನ ಭಾವನೆಗಳನ್ನ ಶಬ್ದ ರೂಪದಲ್ಲಿ ಅಭಿವ್ಯಕ್ತಗೊಳಿಸುವುದು ಉಚ್ಚಾರ. ಹಕ್ಕಿಗಳ ಉಲಿಯ ಕೂಜನ, ಚಿಲಿಪಿಲಿ ಹಾಡು ಇದೆಲ್ಲವೂ ಉಚ್ಚಾರವೇ ಆಗಿದೆ. ಗೇಯ ನಾದಗಳು, ಸಂಗೀತ ಸರಿಗಮದ ಮಧುರ ಸ್ವರಗಳು ಮನೋವಿಕಾಸಕ್ಕೆ ಕಾರಣವಾಗಬಲ್ಲವು. ಅಂತೆಯೇ ನಮ್ಮ ಮಾತುಗಳು ಕರ್ಕಶವೆನಿಸದೆ, ಅಪಸ್ವರಗೊಳ್ಳದೆ ಸಭ್ಯತೆಯ ಎಲ್ಲೆಯಲ್ಲಿ ಶಿಷ್ಟ ಭಾವದಲ್ಲಿ ಶ್ರುತಿ ಹಿಡಿಯಬೇಕು.
ಬದುಕೊಂದು ಭಕ್ತಿಗೀತೆಯಾಗಿ, ಭಾವಗೀತೆಯಾಗಿ, ಸಂಗೀತವಾಗಿ ಹರಿಯಬೇಕು, ಓಂಕಾರವಾಗಬೇಕು. ಪ್ರಚಾರ. ಮನುಷ್ಯ ಸಂಘಜೀವಿ. ಸಮಸ್ತ ವಿಶ್ವವೇ ಈ ಮನುಷ್ಯನ ಕುಟುಂಬ. ಸಹಕಾರದ ಸಹಜೀವನದಿಂದ ಬದುಕು ಸ್ವರ್ಗವಾಗುವುದು. ಕೆಲವರು ಸುಲಭವಾಗಿ ಜೀವನವನ್ನು ಅರ್ಥ ಮಾಡಿಕೊಳ್ಳುತ್ತಾರೆ, ಆದರೆ ಮತ್ತೆ ಕೆಲವರಿಗೆ ತಿಳಿಸಿ ಹೇಳಬೇಕಾಗುತ್ತದೆ. ತಾಯಿ ತಂದೆಯರು ಮಕ್ಕಳಿಗೂ, ಗುರುವು ಶಿಷ್ಯರಿಗೂ, ತಿಳಿದವರು ತಿಳಿಯದೇ ಇರುವವರಿಗೂ ಜೀವನ ಸಂಹಿತೆಯನ್ನ ಬೋಧಿಸಬೇಕಾಗುತ್ತದೆ. ಜನಹಿತಕ್ಕಾಗಿ ಮಂಗಳವನ್ನ ಬೋಧಿಸುವುದು ಪ್ರಚಾರ. ಇನ್ನು ಕೊನೆಯದಾಗಿ ಸಾಕ್ಷಾತ್ಕಾರ. ಆರ್ಷ ಪರಂಪರೆಯಲ್ಲಿ ಗುರುವಿಗೆ ಮಹತ್ತರವಾದ ಸ್ಥಾನವಿತ್ತು. ಗುರುವಿನ ಮಾರ್ಗದರ್ಶನದಲ್ಲಿಯೇ ನಮ್ಮೆಲ್ಲ ಸಾಧನೆ ಕೈಗೂಡುವುದು. ಅಂತೆಯೇ ಹಿಂದಿನ ಕಾಲದಲ್ಲಿ ವಿದ್ಯಾರ್ಥಿಗಳು ಯೋಗ್ಯ ಗುರುಗಳನ್ನು ಅರಸಿ ಹೋಗುತ್ತಿದ್ದರು. ಸಮರ್ಥ ಗುರುವಿನ ಮಾರ್ಗದರ್ಶನದಲ್ಲಿ ಜ್ಞಾನವನ್ನ ಪಡೆಯುತ್ತಿದ್ದರು. ಅನ್ವೇಷಣೆ ಮನುಜ ಸಹಜ ಪ್ರವೃತ್ತಿ. ಬಾಹ್ಯ ಜಗತ್ತನ್ನ ಅರಿಯುವ ಮೊದಲು ನಮ್ಮನ್ನ ನಾವು ಅರಿಯಬೇಕು. ನಮ್ಮ ಮನಸ್ಸಿನೊಳಗೊಂದು ಸುಪ್ತ ಶಕ್ತಿ ಇದೆ, ಅದೇ ಆತ್ಮ. ಸಕಲ ಜೀವಿಗಳ ಅರಿವಿಗೆ ಕಾರಣವಾದ ನಿಜವಾದ ಗುರುವು ಇದಾಗಿದೆ. ಈ ಸಾಕ್ಷಾತ್ಕಾರದಿಂದ ನಮಗೆ ನಿಜವಾದ ಜ್ಞಾನವಾಗುವುದು. ನಾವು ಯಾವುದರನ್ನ ಕುರಿತು ತನ್ಮಯವಾಗಿ ಧ್ಯಾನಿಸುತ್ತೇವೆಯೋ ನಮಗೆ ಅದರ ಸತ್ಯ ದರ್ಶನವಾಗುವುದು. ಸಪ್ತ ಮರ್ಯಾದೆಗಳ ಅನಾವರಣದಿಂದ ನಮಗೆ ಆದರ್ಶ ಜೀವನದ ಸಾಕ್ಷಾತ್ಕಾರವಾಗುವುದು.
ದೈವರಾತರಲ್ಲಿ ಎಷ್ಟು ಅದ್ಭುತವಾಗಿ ಹೇಳಿದ್ದಾರೆ ನೋಡಿ, ಸಪ್ತ ಮರ್ಯಾದ ಹಾಗೂ ಸದ್ವಿದ್ಯೆ ಬಗ್ಗೆ. ಯಾವ ರೀತಿಯ ಆಹಾರ ಇರಬೇಕು ನಮ್ದು, ಉಪ್ಪು, ಹುಳಿ, ಖಾರ ಇವುಗಳನ್ನೆಲ್ಲ ತ್ಯಜಿಸಬೇಕು ಅಂತ ಹೇಳ್ತಾರೆ. ಆಹಾರ, ನಮ್ಮ ವಿಹಾರ ಹೇಗಿರಬೇಕು, ಆಚಾರ ಹೇಗಿರಬೇಕು, ವಿಚಾರ ಹೇಗಿರಬೇಕು, ಉಚ್ಚಾರ ಹೇಗಿರಬೇಕು, ಪ್ರಚಾರ ಹೇಗಿರಬೇಕು ಹಾಗೂ ಹೇಗೆ ಸಾಕ್ಷಾತ್ಕಾರ ಆಗತ್ತೆ, ಇವುಗಳ ಬಗ್ಗೆ ತುಂಬಾ ಅದ್ಭುತವಾಗಿ ಹೇಳಿರುವಂತಹದ್ದು ಸಪ್ತ ಮರ್ಯಾದ ಹಾಗೂ ಸದ್ವಿದ್ಯಾ. ಇದು ಹಿಂದೂ ಕೂಡ, ಇವತ್ತು ಕೂಡ, ನಾಳೆನೂ ಕೂಡ, ಯಾವತ್ತೂ ಇದು ಸತ್ಯ. ಬ್ರಹ್ಮರ್ಷಿ ದೈವರಾತರು ಅವರಿಗೆ ಸಾಕ್ಷಾತ್ಕಾರ ಆಗೋಕ್ಕಿಂತ ಸ್ವಲ್ಪ ದಿನ ಮುಂಚೆ ಅವರು ರಮಣಾಶ್ರಮದಲ್ಲಿ ಇದ್ದಾಗ, ಸ್ಕಂದಾಶ್ರಮದಲ್ಲಿ ಇದ್ದಾಗ, ರಮಣ ಮಹರ್ಷಿಗಳ ಜೊತೆಗೆ ಇದ್ದಾಗ ಸಂಪೂರ್ಣವಾಗಿ ಉಪ್ಪು, ಹುಳಿ ಹಾಗೂ ಖಾರವನ್ನು ತ್ಯಜಿಸಿದ್ರು. ನೀವಿಲ್ಲಿ ನೋಡಿರ್ಬೋದು, ಅವರು ಮಧುಕರಿಗೆ ಹೋದಾಗ ಒಂದು ತಕೊಳ್ಳೋದೇ ಇಲ್ಲಾಗಿತ್ತು. ಅಕಸ್ಮಾತ್ ಯಾರಾದ್ರೂ ಕೊಟ್ಟರು ಕೂಡ ಇವರು ಉಪವಾಸ ಇರ್ತಿದ್ರೆ ಹೊರತು ಅದನ್ನು ಸೇವಿಸೋದಿಲ್ಲಾಗಿತ್ತು. ರಮಣ ಮಹರ್ಷಿಗಳು ಅವರ ಶಿಷ್ಯರಿಗೆ ಹೇಳಿ ಯಾವುದೇ ಉಪ್ಪು ಹಾಗೂ ಹುಳಿ ಇಲ್ಲದೆ ಇರುವಂತ ತಾಜಾ ಒಂದು ತಕ್ರ ಮಜ್ಜಿಗೆಯನ್ನ ಅವರಿಗೆ ವ್ಯವಸ್ಥೆಯನ್ನ ಮಾಡ್ತಿದ್ರು.
ಮಜ್ಜಿಗೆಯನ್ನ
ಹೀಗೆ ಅವರು ಮಂತ್ರದರ್ಶನಕ್ಕಿಂತ ಮುಂಚೆ, ಆತ್ಮ ಸಾಕ್ಷಾತ್ಕಾರಕ್ಕೆ ಸ್ವಲ್ಪ ದಿವಸ ಮುಂಚೆ ಈ ರೀತಿಯ ಒಂದು ಸಪ್ತ ಮರ್ಯಾದ ಹಾಗೂ ಸದ್ವಿದ್ಯವನ್ನ ಅಕ್ಷರಶಃ ಪಾಲಿಸಿದ್ರು ಅಂತ ಇಲ್ಲಿ ಗೊತ್ತಾಗ್ತಾ ಇದೆ ನಮ್ಗೆ.
ಖಂಡಿತ. ಸೊ ನಾವು ನೀವು ಕೂಡ ಇದನ್ನ ಅರಿತುಕೊಳ್ಳೋಣ. ಅಷ್ಟೇ ಅಲ್ಲದೆ ಇಲ್ಲಿ ಅವ್ರು ಹೇಳ್ತಾರೆ, ಅನ್ವೇಷಣೆ ಅನ್ನೋದು ಮನುಷ್ಯ ಸಹಜ ಪ್ರವೃತ್ತಿ. ಹೊರಗಡೆ ಅನ್ವೇಷಣೆ ಮಾಡ್ತಾ ನಾವು ವಿಫಲರಾಗಿ ಒಂದು ಖಿನ್ನತೆಯತ್ತ ಸಾಕ್ತೇವೆ. ಆದ್ರೆ ಅನ್ವೇಷಣೆ ಅನ್ನೋದು ಒಳಮುಖವಾಗಿ ನಡೆಯಬೇಕು, ನಮ್ಮನ್ನ ನಾವು ಅರ್ಥಕೊಳ್ಳೋ ಪ್ರಯತ್ನ ಮಾಡ್ಬೇಕು. ಅದೇ ಆತ್ಮ ಸಾಕ್ಷಾತ್ಕಾರಕ್ಕೆ ಮೂಲ ತಳಹದಿ ಅಂತ ಇಲ್ಲಿ ಹೇಳ್ತಾರೆ. ಹಾಗೆ ಇದನ್ನ ನಾವು ತುಂಬಾ ಆ ನೇರವಾಗಿ ನೋಡಿದ್ದೆಲ್ಲಿ ಅಂದ್ರೆ, ಈಗ ನಾವು ನಮ್ಮನ್ನ ನಾವು ಅರಿಯುವಂತಹ ಒಂದು ಪಯಣ ಅಂತ ನಾವು ಮಾಡಿದಾಗ, ಒಂದು ಕ್ಲಾಸಸ್ ಅನ್ನ ಕಂಡಕ್ಟ್ ಮಾಡಿದಾಗ, ಆ ಕ್ಲಾಸಸ್ಗಳಲ್ಲಿ ಎಷ್ಟೊಂದ್ ಜನ ಹೇಳಿದ್ರು, ಅಸಿಡಿಟಿ ಇದ್ದವರಿಗೆ ಈಗ ಅಸಿಡಿಟಿ ಇಲ್ಲ, ಟೆನ್ಷನ್ ಇದ್ದವರಿಗೆ ಟೆನ್ಷನ್ ಇಲ್ಲ, ಅತಿಯಾದ ವೇಟ್ ಗೇನ್ ಆದವರಿಗೆ ವೇಟ್ ಲಾಸ್ ಆಯ್ತು, ವೇಟ್ ಲಾಸ್ ಆಗಿ ತುಂಬಾ ಸಮಯದಿಂದ ನಾನಿನ್ನು ಜೀವನದಲ್ಲಿ ದಪ್ಪ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನೋರು ಮೂರು ಕೆಜಿ ತೂಕವನ್ನ ಹೆಚ್ಚಿಸಿಕೊಂಡಂತ ಉದಾಹರಣೆ. ಇದೆಲ್ಲವೂ ನಮ್ಮ ಚಾನೆಲ್ ಅಲ್ಲಿ ಇದೆ, ನೀವು ನೋಡ್ಬೋದು. ಇಲ್ಲಿ ಯಾಕೆ ಇದನ್ನ ಹೇಳ್ತಾ ಇರೋದು ಅಂತಂದ್ರೆ, ಈ ಒಂದು ನಮ್ಮನ್ನ ನಾವು ಅರಿಯುವಂತಹ ಪಯಣ ನಮ್ಮ ಆರೋಗ್ಯದ ಮೇಲೆ, ನಮ್ಮ ಜೀವನದ ಗುಣಮಟ್ಟದ ಮೇಲೆ ಎಂತಹ ಮಹತ್ತರವಾದ ಪರಿಣಾಮವನ್ನ ಯಾವುದೇ ಔಷಧಿ ಇಲ್ಲದೆ ಮಾಡಬಲ್ಲದು ಅನ್ನೋದನ್ನ ನಾವು ಅರಿಯೋಣ, ಅದನ್ನ ತಿಳ್ಕೊಳ್ಳೋಣ. ಹಾಗಾಗಿ ನೀವು ಕೂಡ ಏನಾದ್ರೂ ನಿಮ್ಮನ್ನ ನೀವು ಅರಿಯುವಂತಹ ಹಾದಿಯಲ್ಲಿ ಸಹಾಯ ಬೇಕಿದ್ದಲ್ಲಿ ಈ ಮುಂಬರುವಂತಹ ನವೆಂಬರ್ ಒಂದನೇ ತಾರೀಕಿನಿಂದ ನಡೆಯುತ್ತಿರುವ ನಮ್ಮ ಮೂರನೇ ಬ್ಯಾಚನ್ನ ಜಾಯಿನ್ ಆಗ್ಬಹುದು. ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಆಫೀಸ್ ಸಂಖ್ಯೆಯನ್ನ ನೀವು ಸಂಪರ್ಕಿಸಬಹುದು. ಇಲ್ಲಿಯ ತನಕ ತಾಳ್ಮೆಯಿಂದ ಈ ಕಥೆಯನ್ನ ಆಲಿಸಿದ ತಮ್ಮೆಲ್ಲರಿಗೂ ಕೂಡ ತುಂಬು ಹೃದಯದ ಧನ್ಯವಾದಗಳು. ಮುಂದಿನ ಒಂದಿಷ್ಟು ರೋಚಕವಾದಂತಹ ಘಟನೆಗಳೊಂದಿಗೆ ಮತ್ತೆ ನಿಮ್ಮೆದುರು ಬರ್ತೇವೆ.
ಬ್ರಹ್ಮರ್ಷಿ ದೈವರಾತರು ಕಠೋರ ತಪಸ್ಸನ್ನು ಆಚರಿಸ್ತಾರೆ.
ಹ್ಮ್
ಒಂದು ತಿಂಗಳ ಕಾಲ ಜಲೋಪವಾಸವನ್ನ ಮಾಡ್ತಾರೆ. ಅದು ಎಲ್ಲ ಆಯ್ತು, ಹೇಗೆ ಆಯ್ತು, ಯಾವ ರೀತಿ ಇತ್ತು?
ಈ ಈ ಎಲ್ಲ ರೋಚಕವಾದ ಒಬ್ಬ ವ್ಯಕ್ತಿ ಮೂವತ್ತು ದಿನಗಳ ಕಾಲ ಕೇವಲ ನೀರನ್ನ ಕುಡಿದು ವಾಸಿಸಲು ಸಾಧ್ಯವೇ? ದೈವರಾತ್ರಿಗೆ ಇದು ಸಾಧ್ಯ ಆಯ್ತಾ? ಹೇಗೆ, ಎಲ್ಲಿ, ಯಾವಾಗ, ಯಾಕೆ ಮಾಡಿದ್ರು? ಇದೆಲ್ಲವನ್ನ ನಾವು ಮುಂದಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಅಲ್ಲಿಯ ತನಕ ಬ್ರಹ್ಮರ್ಷಿ ದೈವರಾತರ ಆಶೀರ್ವಾದ ಸದಾ ನಿಮ್ಮೆಲ್ಲರ ಮೇಲಿರ್ಲಿ ಎಂದು ಪ್ರಾರ್ಥನೆಯನ್ನ ಮಾಡ್ತಾ ಇವತ್ತಿನ ಸಂಚಿಕೆಯನ್ನ ಸಂಪನ್ನಗೊಳಿಸ್ತಾ ಇದ್ದೇವೆ. ನಮಸ್ಕಾರ.
ನಮಸ್ತೆ.